ನಮಸ್ಕಾರ ವೀಕ್ಷಕರೇ, ಮಂಜು ಮಿಂಚು ಒಂದು ಸಂಚಲನ. ಭಾರತೀಯ ಸಂಸ್ಕೃತಿ, ದೇಶದ ಅಭಿವೃದ್ಧಿ, ಸರ್ವ ಜನಾಂಗದ ಸಾಮಾಜಿಕ ಬದ್ಧತೆಗೆ ಆದ್ಯತೆಯೇ ನಮ್ಮ ಮಂಜು ಮಿಂಚು. ಮಂಜು ಮಿಂಚಿನ ಸಂಚಲನದ ಮಾಹಿತಿ Manjunath M Malagi.
ಇವತ್ತು ಬೀರೊಳ್ಳಿ ಕಲ್ಲಪ್ಪಜ್ಜನ ಜಾತ್ರೆ ಸರ, ಏನು ಒಂದು ಅಭಿಪ್ರಾಯ ನಿಮ್ದು?
ಇದು ನೋಡಿ, ಸುಕ್ಷೇತ್ರ ಬೀರವಳ್ಳಿ, ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಬೀರವಳ್ಳಿ ಎಂಬ ಸುಕ್ಷೇತ್ರ. ಇದು ಅತಿ ವಿಶಿಷ್ಟವಾದಂಥ ಕ್ಷೇತ್ರ. ಯಾಕಂತಂದ್ರೆ ಇಲ್ಲಿ ಬೇರೆ ಬೇರೆ ಆದಂಥ ಜಾತ್ರೆಗಳು ಹಲವಾರು ನಡೀತಾವು. ಇಲ್ಲಿ ವಿಶೇಷವಾದ ಜಾತ್ರೆ ನಡೀತದೆ. ಅಂದರೆ ಇದು ಕೆಂಡದೋಕುಳಿಯ ಜಾತ್ರೆ ನಡೀತದೆ. ಕೆಂಡದೋಕುಳಿ ಅಂದ್ರೆ ಈಗ ಮನೆಗೆ ಹೋಳಿಗೆ ಹೋತಲ್ಲ, ಇದು ಹೋಳಿನಿ ಟೈಪು. ಆ ಜಾತ್ರೆ ದಿವಸ ಅಗ್ನಿಗೂಡಿ ಕೆಂಡ ಅಂದರೆ ಬೆಂಕಿ ಕೆಂಡವನ್ನು ರಾಶಿ ಮಾಡಿ ಅದನ್ನು ಈ ಬಣ್ಣದ ಓಕುಳಿ ಯಾವ ಥರ ತೂರ್ಯಾಡ್ತಾರೋ ಆ ಥರ ಎಲ್ಲ ಜನರು ಕೂಡ ಅದನ್ನು ತೂರ್ಯಾಡುವಂಥ ಕಾರ್ಯಕ್ರಮ ಇದು. ಕಣ್ ತುಂಬಿಕೊಳ್ಳುವಂಥ ನೋಡುವಂಥ ದೃಶ್ಯ ಇದು. ಇದು ವಿಶೇಷವಾಗಿ ಕೆಲವೊಂದು ಕಡೆಗೆ ಮಾತ್ರ ಆಗ್ತದೆ. ಅಂಥ ವಿಶೇಷ ಜಾತ್ರೆ ಈಗ ನಮ್ಮ ಕ್ಷೇತ್ರದಾಗ ಐತಂದ್ರೆ ಇದು ನಮ್ಮ ಹೆಮ್ಮೆ ವಿಷಯ. ಇಂತಹ ಜಾತ್ರೆ ಪ್ರತಿ ವರ್ಷ ಆಕ್ಕೊಂತ ಬಂದಿದೆ. ಇದು ಪುರಾತತ್ವ ಇಲಾಖೆಗೆ ಕೂಡ ಅದು ಒಳಪಟ್ಟಂಥ ಒಂದು ದೇವಸ್ಥಾನ ಐತಿ. ಮತ್ತು ಅಭಿವೃದ್ಧಿ ಕೂಡ ಐತಿ, ಜೀರ್ಣೋದ್ಧಾರ ಆಗೈತಿ ಸಾಕಷ್ಟು. ಈಗ ಧರ್ಮಸ್ಥಳ ಕ್ಷೇತ್ರದಿಂದ ಕೂಡ ಫಂಡ್ ಬರ್ತೈತಿ. ಭಕ್ತರು ಕೂಡ ಮಾಡಿ ಗುಡಿಯನ್ನು ಭಾಳ ಒಂದು ವಿಜೃಂಭಣೆಯಿಂದ ಮಾಡ್ಯಾರ. ಸಾಕಷ್ಟು ಭಕ್ತರಲ್ಲಿ ಅಂದ್ರೆ ನಮ್ಮ ಕಲಘಟಗಿ ತಾಲೂಕಲ್ಲ, ನಮ್ಮ ಧಾರವಾಡ ಜಿಲ್ಲಾ ಅಲ್ಲ, ನಮ್ಮ ರಾಜ್ಯ ಅಲ್ಲ, ಬೇರೆ ರಾಜ್ಯದಿಂದ ಕೂಡ ಈ ಜಾತ್ರೆಗೆ ವಿಶೇಷವಾದಂಥ ಜನರು ಆಗಮಿಸ್ತಾರೆ. ಅಂದ್ರೆ ಅಷ್ಟೊಂದು ವಿಶೇಷವಾದಂಥ ಜಾತ್ರೆ. ಈ ಜಾತ್ರೆಗೆ ಪ್ರತಿ ವರ್ಷವೂ ನಾವು ಸಣ್ಣಂದಿರ್ತಾ ನಾವು ಅದರಲ್ಲಿ ಭಾಗವಹಿಸ್ತಾ ಬಂದಿದ್ದೇವೆ, ನೋಡ್ತಾ ಬಂದಿದ್ದೇವೆ. ಈ ಕಮಿಟಿ ಇದ್ದಂಥ ಹಿರಿಯರು ಕೂಡ ಅಚ್ಚುಕಟ್ಟಾದಂಥ ಜಾತ್ರೆಯಲ್ಲಿ ಕಾರ್ಯನಿರ್ವಹಿಸ್ತಾರೆ. ಯಾಕಂದ್ರೆ ಜಾತ್ರೆ ಮಾಡೋದು ಅಷ್ಟು ಸರಳ ಅಲ್ಲ. ಎಲ್ಲ ಜನರು ಕೂಡಿ ಅನ್ನ ಪ್ರಸಾದ ಆಗಲಿ, ಜಾತ್ರಾ ಕಾರ್ಯಕ್ರಮ ಆಗಲಿ, ರಥೋತ್ಸವ ಆಗಲಿ, ಎಲ್ಲ ಕಾರ್ಯಕ್ರಮಗಳು ಒಂದು ವಿಶೇಷ ರೀತಿಯಲ್ಲಿ ನಡೀತಾವೆ. ನಮ್ಮ ಅಧ್ಯಕ್ಷರಿಗೆ ಒಂದು ಸ್ವಲ್ಪ ಅದ್ರ ಬಗ್ಗೆ ಎಲ್ಲರ ಪರವಾಗಿ ಅವರೇ ಎರಡು ಮಾತು ಮಾತಾಡೋರು. ಈ ವರ್ಷ ಯಾವ ಏನು ವಿಶೇಷ ಕಾರ್ಯಕ್ರಮ ಅದಾವ್ರಿ?
ಈ ವರ್ಷ ನಮ್ಮ ಆತ್ಮರ್ದು ಸಂಜೆಲೆ ಮುಂಜಾನೆ ಪ್ರವೇಶ ಐತಿ. ಆ ನಂತರ ಪ್ರತಿಯೊಬ್ಬರಿಗೆ ಅನ್ನದಾಸೋಹ ಐತಿ. ಮತ್ತೀಗ ಕೆಲವು ಕಡೆ ಜಗ್ಗಾಲಿಗೆ ಮಜಲು, ಕೋಲಿ ಮಜಲು, ಹಲವಾರು ಮಜಲುಗಳು ಬರ್ತಾವೆ. ಯಾವ ಮಜಲು ಬಂದರೂ ಕೂಡ ನಾವು ಎಲ್ಲರಿಗೂ ಬರ್ಮಾಡ್ಕೊಂಡು ಅದೇನ್ರಿ ಸೋಮವಾರ ದಿವಸ ಮಧ್ಯಾಹ್ನ 2 ಗಂಟೆಯಿಂದ 4 ಗಂಟೆವರೆಗೂ, 6 ಗಂಟೆವರೆಗೂ ಬಂಡಿ ಮೆರವಣಿಗೆ ಮಾಡ್ಕೊಂಡು ಬರ್ತೀವಿ. ಅದು ದೊಡ್ಡ ವಿಶೇಷ ಇದೆ. ಅದನ್ನು ತೊಗೊಂಬಂದು ಗುಡಿ ಒಳಗೆ ಅದನ್ನು ಇಟ್ಟು ಅದನ್ನು ಪೀಸ್ ಪೀಸ್ ಮಾಡಿ ಅದನ್ನ ಕಿತ್ಬಿಡ್ತೀವಿ. ಅದು ವಿಶೇಷ.
ಈ ರೀತಿಯಾದಂಥ ವಿಶೇಷ ಇಲ್ಲಿ ನಾವು ವಿಚಾರ ಮಾಡಬಹುದು. ಜ್ಞಾನ ದಾಸೋಹ ಇದೆ, ಅಂದರೆ ಪ್ರವಚನ ಕಾರ್ಯಕ್ರಮ, ಅನ್ನ ದಾಸೋಹ, ಅನ್ನ ಸಂತರ್ಪಣೆ, ವಿವಿಧ ಸಾಂಸ್ಕೃತಿಕ ಕಲೆಗಳ ಬಿಂಬಿಸುವಂಥ, ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಬಿಂಬಿಸುವಂಥ ಕಲೆಗಳಿಗೆ ಪ್ರೋತ್ಸಾಹ ನೀಡುವಂಥದ್ದು. ಇಂತಹ ಒಂದು ಅದ್ಧೂರಿಯಾದಂಥ ಜಾತ್ರೆಗೆ ನಮ್ಮ ತಾಲೂಕಿನ ಜನತೆ, ರಾಜ್ಯದ ಜನತೆ ಎಲ್ಲರೂ ಬರಬೇಕೆಂದು ನಾನು ಮಂಜು ಮಿಂಚಿನ ವಾಹಿನಿ ಮುಖಾಂತರ ತಮ್ಮಲ್ಲಿ ನಾವು ಸ್ವಾಗತವನ್ನು ಬಯಸುತ್ತಾ ಈ ಮಂಜು ಮಿಂಚಿನ ಕಾರ್ಯಕ್ರಮಕ್ಕೆ ನಾವು ಮುಕ್ತಾಯಗೊಳ್ತಾ ಇದ್ದೇವೆ. ನಮಸ್ಕಾರ.